ಓಂ ಶಾಂತಿ. ಇವತ್ತಿನ ವಿಷಯ ಏನು ಅಂತಂದರೆ, ನಾನು ಜ್ಞಾನೇಂದ್ರಿಯ ಜೀತ್ ಆತ್ಮ ಅಂತ ಅಂದರೆ ಏನು? ಜ್ಞಾನೇಂದ್ರಿಯ ಜೀತ್ ಅಂತಂದರೆ, ನಾನು ಆತ್ಮ ಅಂತ ನಾನು ಪಾತ್ರ ಮಾಡೋಕ್ಕೆ ಬಂದಾಗ ಆತ್ಮದ ಒಂದು ಜೊತೆಯಲ್ಲಿ ಮನಬುದ್ಧಿ ಸಂಸ್ಕಾರಗಳೆಂಬ ಸೂಕ್ಷ್ಮ ಜ್ಞಾನೇಂದ್ರಿಯಗಳನ್ನ ಆತ್ಮ ಹೊಂದಿರತ್ತೆ. ಮತ್ತು ನಾನು ಆತ್ಮ ಏನಾಗಿದ್ದೀನಿ? ಜ್ಯೋತಿ ಬಿಂದು ಸ್ವರೂಪ ಆಗಿದ್ದೀನಿ. ಮತ್ತು ಆತ್ಮ ಯಾವತ್ತಿದ್ರೂ ಈ ಶರೀರದಿಂದ ಅದು ಭಿನ್ನ, ಈ ಜಗತ್ತಿನಿಂದ ಅದು ಭಿನ್ನವಾಗಿ ಇರುವಂತಹ ಆತ್ಮ ಅಂತ ಅಂದರೆ ಯಾವತ್ತಿದ್ರೂ ಈ ವ್ಯಕ್ತ ಒಂದು ಶರೀರ, ಈ ಶರೀರವನ್ನು ಅದು ಬಿಡಲೇಬೇಕು. ಆದರೆ ಶರೀರ ಮಣ್ಣಲ್ಲಿ ಹೋಗುತ್ತೆ, ಆದರೆ ಆತ್ಮ ಅವಿನಾಶಿ. ಅದಕ್ಕೆ ಯಾವುದೇ ರೀತಿಯಾದ ಒಂದು ವಿನಾಶ ಆಗುವಂತಹ ಒಂದು ಇದು ಇರಲ್ಲ. ಅದು ಸದಾ ಅವಿನಾಶಿಯಾಗಿ ನಿರಾಕಾರವಾಗಿ ಇರುವಂತಹ ಒಂದು ಇದು. ಅದು ನಮ್ಮ ಕಣ್ಣಿಗೂ ಕಾಣಿಸೋದಿಲ್ಲ. ಈಗ ಮನಸ್ಸು ಬುದ್ಧಿ ಇದೆಲ್ಲ ನಮಗೆ ಕಾಣಿಸತ್ತಾ ಇಲ್ಲ. ಅಂದರೆ ಅದು ಆತ್ಮದ ಜೊತೆ ಇದ್ದು ಕೆಲಸಗಳನ್ನ ಮಾಡುತ್ತೆ. ಆತ್ಮ ಮನಬುದ್ಧಿ ಸಂಸ್ಕಾರಗಳನ್ನ ಉಪಯೋಗ ಮಾಡಿಕೊಂಡು ಅದರ ಒಂದು ಕೆಲಸವನ್ನು ಮಾಡುತ್ತೆ. ಮತ್ತು ಈಗ ಏನು ಮಾಡಬೇಕು ಅಂತಂದರೆ, ಸ್ವಲ್ಪ ಸಮಯ ಎಲ್ಲ ವ್ಯವಹಾರಗಳಿಂದ ಸ್ವಲ್ಪ ಹೊತ್ತು ಮುಕ್ತಗೊಳಿಸ್ಬಿಟ್ಟು ನನ್ನೊಳಗೆ ನಾನು ಅವಲೋಕನ ಮಾಡಿಕೊಳ್ಬೇಕು. ಅಂತಂದರೆ ಬುದ್ಧಿಯನ್ನು ನನ್ನ ಮನೆ ಅಂದರೆ ಶಾಂತಿಧಾಮ, ಮತ್ತು ನನ್ನ ತಂದೆ ಪರಂಜ್ಯೋತಿ ಪರಮಾತ್ಮನನ್ನು ನೋಡೋದು ಏನು ಬುದ್ಧಿ ಮೂಲಕ, ಮತ್ತು ಮನಸ್ಸನ್ನು ಪರಮಾತ್ಮನಲ್ಲಿಟ್ಟು ಪರಮಾತ್ಮನನ್ನು ನಾವು ಯಾವ ರೀತಿ ಹೇಗೆ ನಮ್ಮ ಮನೆ ಹೇಗಿದೆ ಇದೆಲ್ಲವನ್ನು ನಾವು ಏನು ನೋಡೋದನ್ನು ನಾವು ಇದು ಮಾಡ್ತೀವಿ. ಬುದ್ಧಿ ಮೂಲಕ ನಾವು ಅದನ್ನು ಒಂದು ವಿಚಾರ ಮಾಡ್ತೀವಿ. ಮತ್ತು ಇದೇ ರೀತಿ ಇರುತ್ತೆ ಅಂತ ಒಂದು ಸ್ಪಷ್ಟತೆಯನ್ನು ನಾವು ಇಟ್ಕೊಳ್ಬೇಕು. ಮತ್ತು ಇಲ್ಲಿ ಇನ್ನೊಂದು ಏನು ತಿಳಿಸ್ತಾ ಇದ್ದಾರೆ ಅಂತಂದರೆ, ನಾವು ಯಾವಾಗ ನಾವು ಆತ್ಮಿಕ ಸ್ಥಿತಿಯಲ್ಲಿ ಇರ್ತೀವಿ ಏನು ಆಗಲೇ ನಮ್ಮ ಒಂದು ಮನಸ್ಸು ಬುದ್ಧಿಯನ್ನು ಪರಮಾತ್ಮನೊಂದಿಗೆ ನಾವು ಇಡಲಿಕ್ಕೆ ಸಾಧ್ಯ ಆಗುತ್ತೆ. ಮನಸ್ಸನ್ನು ಇಟ್ಟು ಯಾವಾಗ ಮನಸ್ಸಿಡ್ತೀವಿ ಮತ್ತು ಮನಸ್ಸನ್ನು ಇಡ್ತಾ ಹೋಗ್ತಾ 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 ಮನಸ್ಸು ಶುದ್ಧ ಆಗ್ತಾ ಹೋದಷ್ಟು ನಮ್ಮ ಬುದ್ಧಿ ಕೂಡ ಏನಾಗುತ್ತೆ, ಬುದ್ಧಿಯಲ್ಲಿ ಏನೆಲ್ಲ ಬೇಡದೇ ಇರೋಂಥ ವಿಚಾರಗಳು ಓಡುತ್ತೆ ಅದು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತು ಪರಮಾತ್ಮನ ನಮಗೇನೆಲ್ಲ ಮಾಡ್ತಾರೆ ಅದರ ಒಂದು ಅನುಭವ ಮಾಡುವಂತಹ ಒಂದು ಶಕ್ತಿಯನ್ನು ಪಡ್ಕೊಳ್ಳುತ್ತೆ. ಅಂದರೆ ನಮ್ಮ ಒಂದು ಲೈನು ಪರಮಾತ್ಮನ ಜೊತೆ ನಮ್ಮ ಬುದ್ಧಿ ಕ್ಲಿಯರಾಗಿ ಇರುತ್ತೆ. ಈಗ ಸರ್ವಶಕ್ತಿವಂತ ತಂದೆ ಜೊತೆ ನಾನು ಏನು ಮಾಡಬೇಕು ಅಂತಂದರೆ ಬುದ್ಧಿಯನ್ನು ಏಕಾಗ್ರಗೊಳಿಸ್ಬೇಕು ಮತ್ತು ಶಕ್ತಿಯನ್ನು ಅನುಭವವನ್ನು ನಾವು ಮಾಡಬೇಕು. ಮನಸ್ಸನ್ನು ನಾವಿಟ್ಟಾಗ ಪರಮಾತ್ಮ ಮನ್ಮನ ಭವ ಅಂತ ಅಂತಾರೆ. ಮನಸ್ಸನ್ನು ನಾವು ಪರಮಾತ್ಮನಲ್ಲಿ ನಾವು ಇಡ್ತೀವಿ. ಅದನ್ನು ಭಗವಂತ ನಮಗೆ ಉಪಯೋಗ ಮಾಡ್ತಾ ಇದ್ದಾನೆ ಅಂತ ಗೊತ್ತಾಗೋದು ಹೇಗೆ? ಬುದ್ಧಿ ಮೂಲಕ ನಾವು ಅನುಭವವನ್ನು ನಾವು ಮಾಡಬೇಕಾಗತ್ತೆ. ಬುದ್ಧಿಯ ನೇತ್ರದಿಂದ ಬೀಜ ರೂಪ ಆತ್ಮಗಳ ವೃಕ್ಷವನ್ನು ನೋಡ್ತಾ ಇದ್ದೀನಿ ಅಂತ ಅಂದರೆ, ಈಗ ನಮಗೆ ನೋಡಿ, ಬರೇ ಮನಸ್ಸಿದ್ದು ಬುದ್ಧಿ ಸರಿ ಇಲ್ಲ ಅಂತಂದರೆ ಮನುಷ್ಯ ಯಾವುದೇ ಒಂದು ಕಾರ್ಯವನ್ನು ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಬುದ್ಧಿನೂ ನಮಗೆ ಕರೆಕ್ಟಾಗಿ ಇರಬೇಕು. ಏನು ಆಗ ಏನಾಗುತ್ತೆ ಅಂತಂದರೆ ಈ ಜ್ಞಾನನೂ ನಮಗೆ ಅರ್ಥ ಆಗ್ತಾ ಹೋಗುತ್ತೆ. ಈಗ ನೋಡಿ, ಆ ಬುದ್ಧಿ ನಮಗಿರೋದ್ರಿಂದ ಏನಾಗುತ್ತೆ ಅಂತಂದರೆ, ಮನಸ್ಸೊಂದಿದ್ರೆ ಬುದ್ಧಿ ಇಲ್ಲ ಅಂತಂದರೆ ಏನೂ ಕೆಲಸನೂ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಬುದ್ಧಿ ಇರೋದ್ರಿಂದ ಈಗ ಬಾಬಾ ನಮಗೇನು ತಿಳಿಸಿದ್ದಾರೆ, ಇದ್ರ ಮೂಲ ಏನು ಏನು ಈಗ ಬಾಬಾ ನಮಗೆ ಜ್ಞಾನ ಕೊಟ್ಟಿದ್ದಾರೆ, ನಾವು ಆತ್ಮ, ಯಾರ ಮಕ್ಕಳು, ನಾವಿಲ್ಲಿಗೆ ಯಾಕೆ ಬಂದಿದ್ದೀವಿ, ಏನು ಮತ್ತು ನಮ್ಮ ಕೆಲಸ ಏನು, ಮತ್ತು ನಮ್ಮ ಮೂಲ ಏನಾಗಿದೆ ಅಂತ ಹೇಳಿ ಬಾಬಾ ನಮಗೆ ಸ್ಪಷ್ಟವಾಗಿ ಒಂದು ವೃಕ್ಷದ ಮೂಲಕ ನಮಗೆ ತಿಳಿಸಿರೋದು ನಮಗೆ ಅರ್ಥ ಆಗ್ತಾ ಇದೆ. ನಾವು ಅರ್ಥ ಮಾಡ್ಕೋಬೇಕು ಅಂತಂದರೆ ಬುದ್ಧಿ ನಮಗಿರಬೇಕಲ್ವಾ? ಅಂದರೆ ಬುದ್ಧಿ ಇಲ್ಲಿ ಕೆಲಸ ಮಾಡ್ತಾಯಿದೆ, ಮಾಡಬೇಕು. ಎಲ್ಲ ಕಡೆಯಿಂದ ನಾವೇನು ಮಾಡಬೇಕು, ಬುದ್ಧಿಯೋಗವನ್ನು ನಾವು ತೆಗೆದುಬಿಟ್ಟು ಒಬ್ಬ ತಂದೆಯ ಜೊತೆಯಲ್ಲಿ ನಮ್ಮ ಒಂದು ಬುದ್ಧಿಯನ್ನು ಜೋಡಿಸ್ತಾ ಏಕಾಂತದ ಒಂದು ಅನುಭವವನ್ನು ನಾವು ಮಾಡಬೇಕು. ಮತ್ತು ಸರ್ವ ಸಂಬಂಧ ಸರ್ವ ರಸಗಳಲ್ಲೂ ಕೂಡ ಒಬ್ಬನಿಂದಲೇ ನಾವು ಅನುಭವವನ್ನು ನಾವು ಮಾಡಬೇಕಂದ್ರೆ ಪರಮಾತ್ಮನಿಂದ ಸರ್ವ ಸಂಬಂಧಗಳು ನನ್ನ ತಂದೆ ಅನ್ನೋದನ್ನು ನಾವು ಗುರುವಾಗಿ, ತಂದೆಯಾಗಿ, ಮಗನಾಗಿ, ಸ್ನೇಹಿತನಾಗಿ, ಏನು ಎಷ್ಟು ಪಾತ್ರಗಳು ಬಾಬಾ ನೋಡಿ ಒಬ್ಬರೇ ಮಾಡ್ತಾ ಇದ್ದಾರಲ್ವಾ? ಅದು ನಮಗೆ ಅರ್ಥ ಆಗಬೇಕು ಅಂತಂದರೆ ನಮ್ಮ ಬುದ್ಧಿ ಕ್ಲಿಯರಾಗಿ ಪರಮಾತ್ಮನ ಜೊತೆ ಇದ್ದಾಗ ನಮಗೆ ಅದು ಅರ್ಥ ಆಗ್ತಾ ಹೋಗುತ್ತೆ. ಮತ್ತು ನಾವೇನೇ ಒಂದು ಪ್ರಶ್ನೆಗಳು ಕೇಳಿದ್ರು ಕೂಡ ಬಾಬಾ ನಮಗೆ ಉತ್ತರ ಕೊಡೋದು ನಮಗೆ ಟಚ್ ಆಗುತ್ತೆ. ಮತ್ತು ನನ್ನ ಆತ್ಮ ಏನು ಅಂತಂದರೆ ಜ್ವಾಲಾಮುಖಿ ಸ್ವರೂಪದಲ್ಲಿ ಕುಳಿತುಕೊಂಡು ಮನಸ್ಸಿನ ಮೂಲಕ ಏನು ವಿಶ್ವಕ್ಕೆ ಸಕಾಶವನ್ನು ಹರಡಿಸುತ್ತಿದ್ದೇನೆ ಅಂತಂದರೆ, ಇಲ್ಲಿ ನಾವು ಇನ್ನೊಂದೇನು ತಿಳ್ಕೊಬೇಕು ಅಂತಂದರೆ, ನಾನು ಮಾಡ್ತಾಯಿದ್ದೀನಿ, ಏನು ಬಾಬಾನ ಹತ್ರ ಕೂತ್ಕೊಂಡಿದ್ದೀನಿ, ಬಾಬಾ ಕಿರಣ, ಬಾಬಾಯಿಂದ ನನಗೆ ಕಿರಣಗಳು ಬೀಳ್ತಾ ಇದೆ, ನಾನು ಅದನ್ನು ವಿಶ್ವಕ್ಕೆ ಕೊಡ್ತಾಯಿದ್ದೀನಿ, ಆ ಥರ ನಾವು ತಿಳ್ಕೊಳ್ಬಾರ್ದು. ಇಲ್ಲೇನು ಅಂತಂದರೆ ಪ್ರತಿಯೊಬ್ಬರೂ ಕೂಡ ಕರೆಯೋದು ಭಗವಂತನನ್ನು, ನಮ್ಮನ್ನಲ್ಲ. ಏನು ಭಗವಂತನ ಕಾರ್ಯ ಭಗವಂತನೇ ಮಾಡೋವಂಥದ್ದು. ಇಲ್ಲಿ ಬರೇ ನಮ್ಮ ಮನಸ್ಸನ್ನು ಇಟ್ಟಾಗ ಏನಾಗುತ್ತೆ ಅಂತಂದರೆ ಪರಮಾತ್ಮ ಅವರ ಕಾರ್ಯಕ್ಕೆ ಅದನ್ನು ಉಪಯೋಗ ಮಾಡಿಕೊಂಡು ಎಲ್ಲೆಲ್ಲಿ ಯಾರ್ಯಾರಿಗೆ ಏನೇನು ಕಳಿಸ್ಬೇಕೋ ಕೊಡಬೇಕೋ ಅದನ್ನು ಭಗವಂತ ಮಾಡ್ತಾ ಇರ್ತಾರೆ, ನಾವು ಮಾಡೋದು ಅಲ್ಲ. ಬಟ್ ಆದರೆ ಅದನ್ನು ಮಾಡೋವಾಗ ಏನಾಗುತ್ತೆ ಅಂತಂದರೆ ನೋಡಿ, ಕೆಲವರಿಗೆ ಯೋಗ ಮಾಡಿ ಸ್ವಲ್ಪ ಹೊತ್ತಾದಮೇಲೆ ಮನಸ್ಸು ಹಗುರ ಇರುತ್ತೆ, ಶರೀರ ಹಗುರ ಇರುತ್ತೆ, ಮನಸ್ಸು ಒಂಥರ ಶಾಂತವಾಗಿರುತ್ತೆ, ಖುಷಿ ಖುಷಿಯಲ್ಲಿ ಇರುತ್ತೆ. ಏನು ನಮ್ಮನ್ನು ಉಪಯೋಗ ಮಾಡ್ಕೊಳ್ಳೋದು ನಮಗೆ ಬುದ್ಧಿ ಮೂಲಕ ನಮಗೆ ಅನುಭವ ಅನ್ನೋದು ನಾವು ಮಾಡ್ಕೊಳ್ಳೋಕ್ಕೆ ನಾವು ಪ್ರಯತ್ನ ಮಾಡಬೇಕು. ಅಂದರೆ ನಾವು ಕರೆಕ್ಟಾಗಿ ಸ್ಪಷ್ಟವಾಗಿದ್ದಾಗ ಪರಮಾತ್ಮ ಏನು ಮಾಡ್ತಾ ಇದ್ದಾರೆ ನಮ್ಮ ಮೂಲಕ ಅನ್ನೋದು ನಮಗೆ ಅನುಭವ ಆಗೇ ಆಗತ್ತೆ. ಇಲ್ಲಿ ನಾನು ಮಾಡ್ತಾ ಇದ್ದೀನಿ ಅನ್ನೋದು ಬರಲೇಬಾರ್ದು. ನಾನು ನನ್ನಿಂದ ಭಗವಂತ ನನ್ನ ಉಪಯೋಗ ಮಾಡಿದ್ದಾರೆ, ನಾನು ಕಿರಣ ತೊಗೊಳ್ತಾ ಇದ್ದೀನಿ, ನಾನು ಇನ್ನೊಬ್ರಿಗೆ ಸಕಾಶ ಕೊಡ್ತಾ ಇದ್ದೀನಿ, ಅಷ್ಟು ಶಕ್ತಿ ನಿಜವಾಗ್ಲೂ ನಮ್ಮಲ್ಲಿ ಇದೆಯಾ? ನಿಜವಾಗ್ಲೂ ಇಲ್ಲ. ಅದು ಭಗವಂತ ನಮ್ಮನ್ನು ಅವರ ಕಾರ್ಯಕ್ಕೆ ಉಪಯೋಗ ಮಾಡಿಕೊಂಡು ಯಾರ್ಯಾರಿಗೆ ಎಲ್ಲೆಲ್ಲಿ ಏನು ಕೊಡಬೇಕೋ ಅದನ್ನು ಕೊಡುವಂಥ ಕೆಲಸ ಪರಮಾತ್ಮ ಮಾಡ್ತಾ ಇದ್ದಾರೆ. ನಾವು ಇಲ್ಲಿ ಕೇವಲ ಒಂದು ಸಾಧನ ಅಷ್ಟೇ. ಮತ್ತು ಮನಸ್ಸಿನ ಶಕ್ತಿಶಾಲಿ ಶ್ರೇಷ್ಠ ಸಂಕಲ್ಪಗಳಿಂದ ಸರ್ವ ಆತ್ಮಗಳನ್ನು ಆಹ್ವಾನ ಮಾಡುತ್ತಿದ್ದೇನೆ. ಯಾವಾಗ ನಮ್ಮ ಮನಸ್ಸು ಶುದ್ಧವಾಗಿರತ್ತೆ, ಏನು ಸದಾ ಶುದ್ಧ ಸಂಕಲ್ಪಗಳು ನಮ್ಮಲ್ಲಿ ಓಡ್ತಾ ಇರುತ್ತೆ. ಬೇರೆಯವರ ಬಗ್ಗೆ ನಮ್ಮ ಬಗ್ಗೆ ಕೂಡ ಫಸ್ಟು ನಮ್ಮ ಮೇಲೆ ನಾವು ದಯೆ ತೋರಿಸ್ಕೋಬೇಕು. ಫಸ್ಟು ಸ್ವಪರಿವರ್ತನೆ, ನಾನು ಪರಿವರ್ತನೆ ಆಗಬೇಕು. ಆಗಲೇ ಅನ್ಯರ ಪ್ರತಿ ನಮಗೆ ಒಂದು ದಯೆ ಅನ್ನೋ ಒಂದು ಮನೋಭಾವನೆ ಬರುತ್ತೆ, ಶುಭ ಭಾವನೆ ಬರುತ್ತೆ, ಶುಭ ಕಾಮನೆ ಬರುತ್ತೆ. ಈಗ ನಾವು ಏನು ಮಾಡಬೇಕು ಅಂತಂದರೆ, ಇಲ್ಲಿ ನೋಡಿ, ನಾವು ಮನಸ್ಸಿನಿಂದ ಅವರಿಗೆ ಒಳ್ಳೇದಾಗಲಿ ಅಂತ ಹೇಳೋದು ದೊಡ್ಡ ಇದಲ್ಲ, ಅದು ಎಲ್ಲರೂ ಹೇಳ್ತಾರೆ. ಆದರೆ ಅದನ್ನು ಹೇಗೆ ನಾವು ಪ್ರಾಕ್ಟಿಕಲ್ಲಾಗಿ ತರಬೇಕು? ಏನು ಬಾಬನ ಹತ್ರ ನಾವು ಮನಸ್ಸನ್ನಿಟ್ಟು, ಬಾಬಾ ಆ ಆತ್ಮಕ್ಕೆ ನೋಡಿ ಈ ಥರ ತೊಂದರೆಗಳಾಗಿದೆ, ಆ ಆತ್ಮಕ್ಕೆ ಒಳ್ಳೇದು ಮಾಡಿ ಅಂತ ಹೇಳಿ, ಏನು ಆ ಆತ್ಮಕ್ಕೆ ಕಲ್ಯಾಣ ಆಗಲಿ ಅಂತ ಹೇಳಿ ಪರಮಾತ್ಮನಿಗೆ ನಮ್ಮ ಮನಸ್ಸನ್ನು ಕೊಟ್ಟು ಅದನ್ನು ಉಪಯೋಗ ಮಾಡಲಿಕ್ಕೆ ನಾವು ಪರಮಾತ್ಮನಿಗೆ ನಾವು ಅವಕಾಶವನ್ನು ಕೊಡಬೇಕು. ಅದು ಬಿಟ್ಬಿಟ್ಟು ಈಗ ನೋಡಿ, ನಮ್ಮ ಮಕ್ಕಳಿಗೆ ಜ್ವರ ಬಂತು ಅಂತ ಇಟ್ಕೊಳ್ಳಿ, ಮನೆಯಲ್ಲಿ ಇರ್ತಾರೆ, ಜ್ವರ ಬಂದಿದೆ, ಅಯ್ಯೋ ಆಸ್ಪತ್ರೆಗೆ ಹೋದರೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ನಾವು ಸುಮ್ಮನೆ ಆಗ್ತೀವಾ? ಇಲ್ಲ. ಏನು ನಾವು ಆಸ್ಪತ್ರೆಗೆ ಕರ್ಕೊಂಡೋಗಿ ಡಾಕ್ಟ್ರಿಗೆ ತೋರಿಸಿ, ಅಲ್ಲೇ ಅವ್ರ ಹತ್ರ ಏನು ಮೆಡಿಷನ್ ಕೊಡ್ತಾರೆ ತೊಗೊಂಡು ಇಂಜೆಕ್ಷನ್ ಹಾಕಿಸ್ಕೊಂಡು ಬಂದು ಮನೇಲಿ ಬಂದು ಕೂಡ ಆ ಟೈಮಲ್ಲಿ ಏನು ಆಹಾರ ಕೊಡಬೇಕು ಅದನ್ನು ಕೊಟ್ಟು ವಾಸಿಯಾಗೋವರೆಗೂ ನಾವು ನೋಡ್ಕೊಳ್ತೀವಲ್ವ. ಇಲ್ಲಿ ನಾವೇನು ಮಾಡಬೇಕು ಅಂತಂದರೆ ನಮ್ಮ ಮನಸ್ಸನ್ನು ಪರಮಾತ್ಮ ಉಪಯೋಗ ಮಾಡಲಿಕ್ಕೆ ನಾವು ಕೊಡಬೇಕು ನಮ್ಮನ್ನು. ಏನು ಕೆಲವೊಂದು ಸಲ ಏನಾಗುತ್ತೆ, ಶರೀರದ ಮೂಲಕ ಕೂಡ ಕೆಲವರಿಗೆ ನಾವು ಸಹಯೋಗ ಕೊಡಬೇಕಾಗತ್ತೆ. ಆದರೆ ಮನಸ್ಸಿನ ಮೂಲಕ ಎಲ್ಲ ಕಡೆನೂ ಪರಮಾತ್ಮನಿಂದ ನಾವು ಪ್ರತಿಯೊಂದು ಕೂಡ ಭಗವಂತ ಕೊಡಲಿಕ್ಕೆ ನಾವು ಸಹಯೋಗವನ್ನು ಕೊಡ್ಬೋದು. ಇಲ್ಲಿ ಸರಿ ತಪ್ಪು ಯಾವಾಗ ನಾವು ಇನ್ನೊಂದು ನಮ್ಮಲ್ಲಿ ಮನಸ್ಸು ಎಷ್ಟು ಶುದ್ಧ ಆಗ್ತಾ ಹೋಗುತ್ತೆ, ನಮ್ಮ ಪರಿವರ್ತನೆ, ನಮ್ಮ ಒಂದು ಏನದು ಸಂಸ್ಕಾರಗಳು, ನಮ್ಮ ಚಟುವಟಿಕೆ, ಮಾತು, ನೋಟ, ಕರ್ಮ ಎಲ್ಲನೂ ಕೂಡ ತುಂಬ ಒಳ್ಳೆ ರೀತಿಯಲ್ಲಿ ಅದು ನಡ್ಕೊಳ್ತಾ ಹೋಗುತ್ತೆ. ಅಂದರೆ ಬೇರೆಯವರಿಗೆ ಆಶ್ಚರ್ಯವನ್ನು ಕೊಡುತ್ತೆ, ಏನು ಇವರಲ್ಲಿ ಇಷ್ಟು ಬದಲಾವಣೆ ಬಂದಿದೆ, ನಾವು ಈ ರೀತಿ ಆಗಬೇಕು ಅನ್ನೋ ಒಂದು ಮನೋಭಾವನೆ ಬೇರೆಯವರಲ್ಲೂ ಕೂಡ ಬರ್ತತ್ತೆ. ಮತ್ತು ಆ ರೀತಿ ಕೆಲವರು ಕೂಡ ಬದಲಾವಣೆ ಆಗೇ ಆಗ್ತಾರೆ. ಸರಿ ತಪ್ಪು, ಸ್ಮೃತಿ ವಿಸ್ಮೃತಿ, ಶುದ್ಧ ಅಶುದ್ಧತೆ ಅಂತರಂಗವನ್ನು ಮಾಡುತ್ತಾ ಬುದ್ಧಿಯನ್ನು ನಿಯಂತ್ರಣದಲ್ಲಿಟ್ಟುಕೊಂಡಿರುವ ಜ್ಞಾನೇಂದ್ರಿಯ ಜಿತ್ ಆತ್ಮ ಅಂತಂದರೆ ನೋಡಿ, ಮುಂಚೆ ನಾವೇನು ಮಾಡ್ತಾಯಿದ್ವಿ, ನಾವು ತಿಳ್ಕೊಂಡಿರೋದೆಲ್ಲ ಸರಿ, ನಾನು ಶರೀರ, ಇವರು ನನ್ನ ಮಗ, ನನ್ನ ಮಗಳು, ನನ್ನ ಗಂಡ, ನನ್ನ ಸಂಸಾರ, ಏನೋ ಈ ಥರ ಅಂದ್ಕೊಂಡಿದ್ವಿ. ಆದರೆ ನಾವು ಬಿಟ್ಟೋದ್ಮೇಲೆ ಅವ್ರು ಬದುಕ್ತಾರೆ ತಾನೆ, ಬಿಟ್ಟೋಗಿದಲ್ಲೇನು ಆತ್ಮ, ಅದ್ರ ಪಾತ್ರ ಮುಗೀತು ಹೋಯ್ತು. ಆದರೆ ಬಾಬಾ ಬಂದು ನಮಗೆ ತಿಳಿಸಿದ ಮೇಲೆ ನಾವು ಅಂದ್ಕೊಂಡಿದ್ದು ಎಲ್ಲ ತಪ್ಪು ಅನ್ನೋದು ನಮಗೆ ಅರ್ಥ ಆಯಿತು. ಇಲ್ಲಿ ಪಾತ್ರ ಮಾಡ್ತಾ ಇರೋದು ಮುಖ್ಯವಾಗಿ ಆತ್ಮ, ತನ್ನ ಕರ್ಮ ಅನುಸಾರ ಯಾವ ಆತ್ಮಗಳ ಜೊತೆ ಲೆಕ್ಕಾಚಾರಗಳಿರತ್ತೆ ಅವ್ರ ಜೊತೆ ಆತ್ಮ ತನ್ನ ಪಾತ್ರವನ್ನು ಅದು ಮಾಡ್ಕೊಂಡು ಹೋಗುತ್ತೆ. ಮತ್ತು ಅಶುದ್ಧತೆ ಅಂತ ಅಂದರೆ ಏನು, ಯಾವಾಗ ನಾನು ಅಂತ ಬಂದಾಗ ನನ್ನಲ್ಲಿ ಏನಾಗುತ್ತೆ ಅಂತಂದರೆ ಕೊಳಕುಗಳು ತುಂಬಿಕೊಳ್ಳುತ್ತೆ, ಸ್ವಾರ್ಥ ಅನ್ನೋದು ತುಂಬಿಕೊಳ್ಳುತ್ತೆ. ಏನು ಬೇರೆಯವರಿಗೆ ಹಿಂಸೆ ಕೊಡೋದ್ರಲ್ಲೂ ಕೂಡ ನಮಗೆ ಒಂಥರ ಅಯ್ಯೋ ಅಂತ ಅನಿಸೋದಿಲ್ಲ, ಏನೋ ಬೇರೆಯವ್ರ ಬಗ್ಗೆ ಕೂಡ ನಮಗೆ ದಯೆ ಅನ್ನೋದು ಇರೋದಿಲ್ಲ. ನಾನು, ನನ್ನ ಸಂಸಾರ, ನಾನು ಚೆನ್ನಾಗಿರಬೇಕು, ಏನೋ ಈ ರೀತಿಯ ಒಂದು ಇದು ಬಂದ್ಬಿಡತ್ತೆ. ಆ ಅಶುದ್ಧತೆಗಳು ಮನಸ್ಸಿನಿಂದ ಏನೋ ಸಂಪೂರ್ಣವಾಗಿ ನಾವು ಅದನ್ನು ತೆಗ್ದಾಕಬೇಕು. ಅದಕ್ಕೆ ಈಗ ಪರಮಾತ್ಮ ಬಂದು ಜ್ಞಾನದ ಮೂಲಕ, ಈಗ ಮನಸ್ಸೇ ಎಲ್ಲದಕ್ಕೂ ಪ್ರಧಾನ ಅಲ್ವಾ, ಆ ಮನಸ್ಸನ್ನು ನಾವು ಯಾವ ರೀತಿ ನಾವು ಶುದ್ಧವಾಗಿ ಇಟ್ಕೋಬೇಕು ಅಂತೇಳಿ ಬಾಬಾ ನಮಗೆ ಜ್ಞಾನದ ಮೂಲಕ ತಿಳಿಸಿದ್ದಾರೆ. ಮತ್ತು ಅಂತರವನ್ನು ಮಾಡುತ್ತಾ ಬುದ್ಧಿಯನ್ನು ನಿಯಂತ್ರಣದಲ್ಲಿ ಇಟ್ಟುಕೊಂಡಿರುವ ಜ್ಞಾನೇಂದ್ರಿಯ ಜಯತಾತ್ಮ ಅಂತ ಅಂದರೆ ಈಗ ಗೊತ್ತಾಗಿದೆ ಅಲ್ವಾ, ಸತ್ಯ ಅಂದರೆ ಏನು, ಅಸತ್ಯ ಅಂದರೆ ಏನು, ಸ್ಮೃತಿ ಅಂತ ಅಂದರೆ ಈಗ ನಮಗೆ ಭಗವಂತ ಬಂದು ಮಗು ನೀನು ಆತ್ಮ, ಇಷ್ಟು ದಿನ ನಾವು ವಿಸ್ಮೃತಿಯಲ್ಲಿದ್ವಿ ಅಂದರೆ ಆತ್ಮದ ಎಲ್ಲ ಇದನ್ನು ನಾವು ಮರ್ತೋಗಿ ಶರೀರ ಬಾಣದಲ್ಲಿ ನಾವಿದ್ವಿ. ಈಗ ಭಗವಂತ ಬಂದು ನಮಗೆ ಎಲ್ಲವನ್ನೂ ತಿಳಿಸಿ ಏನು ಮಾಡಿದ್ದಾರೆ, ಯಾವುದನ್ನು ಯಾವ ರೀತಿಯಲ್ಲಿ ನಾವು ನಿಯಂತ್ರಣ ಮಾಡಬೇಕು ಅಂತ ಹೇಳಿ ಬಾಬಾ ನಮಗೆ ತಿಳಿಸ್ಕೊಟ್ಟು ಜ್ಞಾನೇಂದ್ರಿಯ ಜೀತ ಆತ್ಮ ಆಗುವಂತಹ ಒಂದು ಇದನ್ನು ನಮಗೆ ತೋರಿಸ್ಕೊಟ್ಟಿದ್ದಾರೆ. ಮತ್ತು ಪರಮಾತ್ಮನ ಜ್ಞಾನವನ್ನು ಸೂಕ್ಷ್ಮ ಇಂದ್ರಿಯಗಳಲ್ಲಿ ತುಂಬುತ್ತಾ ಜ್ಞಾನಪೂರ್ಣವನ್ನಾಗಿ ಮಾಡುತ್ತಿರುವ ಜ್ಞಾನಿತು ಆತ್ಮನಾಗಿದ್ದಾನೆ. ಈಗ ಏನು ಮಾಡ್ತಾ ಇದ್ದೀವಿ, ಪರಮಾತ್ಮನ ಜ್ಞಾನ ಕೇಳ್ತಾ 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 ನಮ್ಮ ಸೂಕ್ಷ್ಮದಲ್ಲಿರ್ಬೋದು, ಸ್ಥೂಲದಲ್ಲಿರ್ಬೋದು, ಎಲ್ಲವನ್ನೂ ನಾವು ಚೇಂಜಸ್ ಮಾಡ್ಕೊಳ್ತಾ ಇದ್ದೀವಿ. ಅಂದರೆ ಭಗವಂತ ಕೊಟ್ಟಿರತಕ್ಕಂಥ ಎಲ್ಲವನ್ನು ನಾವು ಗ್ರಹಿಸ್ತಾ ಹೋಗ್ತಾ ಇದ್ದೀವಿ, ಧಾರಣೆ ಮಾಡ್ತಾ ಇದ್ದೀವಿ. ಏನು ಮತ್ತು ಅದರ ಪ್ರಕಾರ ನಾವು ಏನು ಮಾಡ್ತಾ ಇದ್ದೀವಿ, ನಡ್ಕೊಳ್ತಾ ಇದ್ದೀವಿ. ಮತ್ತು ಇಲ್ಲಿ ಬಾಬಾ ಇನ್ನೊಂದು ಏನು ತಿಳಿಸ್ತಾ ಇದ್ದಾರೆ ಅಂತಂದರೆ, ಈ ರೀತಿ ಯಾವಾಗ ನಾವು ನಡ್ಕೊಳ್ತಾ ಹೋಗ್ತೀವಿ, ಜ್ಞಾನಿತ್ವ ಆತ್ಮ ನಾವು ಆಗ್ತೀವಿ. ತಂದೆಯ ನೆನಪಿನಿಂದ ಬುದ್ಧಿಯನ್ನು ದಿವ್ಯ ಸ್ವಚ್ಛ ಸ್ಪಷ್ಟ ಮಾಡಿಕೊಳ್ಳುತ್ತಿರುವ ಮನೋಭಾವವುಳ್ಳ ಆತ್ಮ ಆಗಿದ್ದೀನಿ ಅಂತಂದರೆ, ಇಲ್ಲಿ ತಂದೆಯನ್ನು ನಾವು ಎಷ್ಟು ನೆನಪು ಮಾಡ್ತಾ ಹೋಗ್ತೀವಿ ಅಷ್ಟು ನಮ್ಮ ಬುದ್ಧಿ ಏನಾಗುತ್ತೆ, ದಿವ್ಯ ಆಗುತ್ತೆ, ಸ್ವಚ್ಛ ಆಗುತ್ತೆ. ಬೇಡದೇ ಇರೋ ವಿಚಾರಗಳು ನಮ್ಮ ಹತ್ರ ಬರಲಿಕ್ಕೆ ಬಿಡೋದಿಲ್ಲ. ಮತ್ತು ಸ್ಪಷ್ಟ, ಎಲ್ಲದ್ರ ಬಗ್ಗೆ ನಾವು ಸಂಪೂರ್ಣವಾಗಿ ಸ್ಪಷ್ಟವಾಗಿ ನಾವು ತಿಳ್ಕೊಳ್ತೀವಿ ಅಂತ ಹೇಳಿ. ಮತ್ತು ಇದರಿಂದ ಏನಾಗುತ್ತೆ ಅಂತಂದರೆ ಮನೋಬಲ ಅನ್ನ ನಾವು ಹೆಚ್ಚಿಸ್ಕೊಳ್ತಾ ಹೋಗ್ತೀವಿ. ಅಂತ ಆತ್ಮ ನಾನಾಗಿದ್ದೀನಿ. ಮತ್ತು ಜ್ಞಾನಯೋಗದ ಲಗಾಮಿನಿಂದ ಶ್ರೇಷ್ಠ ಹಾಗೂ ಶುದ್ಧ ಸಂಕಲ್ಪಗಳನ್ನಷ್ಟೇ ರಚಿಸುವ ಅಧಿಕಾರಿ ಆತ್ಮ ಅಂತಂದರೆ, ಯಾವಾಗ ತಂದೆ ಜ್ಞಾನವನ್ನು ಕೊಟ್ಟರೋ ಅವಾಗ ನಮಗೆ ಅರ್ಥ ಆಯಿತು, ಇಷ್ಟು ದಿನ ನಾವು ಏನು ತಪ್ಪನ್ನು ನಾವು ಮಾಡಿದ್ದೀವಿ ಅಂತ ಹೇಳಿ ನಮಗೆ ಅರ್ಥ ಆಯಿತು. ಅದಕ್ಕೀಗ ಏನು ಮಾಡ್ತಾಯಿದ್ದೀವಿ, ತಂದೆ ಏನು ಜ್ಞಾನವನ್ನು ಕೊಟ್ಟಿದ್ದಾರೆ ಅದರ ಒಂದು ಫಲಾಫಲಗಳನ್ನ ನಾನು ಅರಿತುಕೊಂಡು ಬುದ್ಧಿಯನ್ನು ದಿವ್ಯ ಮಾಡ್ಕೊಳ್ತಾ ಇದ್ದೀನಿ ಅಂತ. ಮತ್ತು ಮನ್ಮನಾಭವ ಮಧ್ಯಜೀತ್ ಭವ, ಬುದ್ಧಿಯನ್ನು ಏಕಾಗ್ರಗೊಳಿಸಿ ಏಕರಸ ಸ್ಥಿತಿಯಲ್ಲಿ ಸ್ಥಿತರಾಗಿರುವ ಏಕಾಗ್ರ ಚಿತ್ತ ಆತ್ಮ ಆಗಿದ್ದೀನಿ ಅಂತ ಅಂದರೆ ಸದಾ ಮನಸ್ಸನ್ನು ಪರಮಾತ್ಮನಲ್ಲಿಟ್ಟು ಏನು ಬುದ್ಧಿಯನ್ನು ನಾವು ಏಕಾಗ್ರಗೊಳಿಸ್ಬೇಕು. ಮನಸ್ಸು ಎಷ್ಟು ಭಗವಂತನಲ್ಲಿರುತ್ತೆ ನಮ್ಮ ಬುದ್ಧಿನೂ ಅಷ್ಟೇ ಕ್ಲಿಯರಾಗಿ ಆಗ್ತಾ ಹೋಗುತ್ತೆ. ಇದಕ್ಕೆ ಏನು ಹೇಳ್ತಾರೆ, ಏಕಾಗ್ರ ಚಿತ್ತ ಆತ್ಮ ಆಗಿದ್ದೀನಿ ಅಂತ ಹೇಳ್ತಾರೆ. ತಂದೆ ನೆನಪಿನಿಂದ ಹೊಸ ಸೃಷ್ಟಿಯ ಹೊಸ ಸಂಸ್ಕಾರಗಳನ್ನು ಇಮರ್ಜ್ ಮಾಡಿಕೊಳ್ತಾ ದಿವ್ಯ ಚೇತನ ಮತ್ತು ಬುದ್ಧಿಯನ್ನು ಜ್ಞಾನಯುಕ್ತವನ್ನಾಗಿ ಮಾಡಿಕೊಂಡು ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನದಿಂದ ಸಂಪನ್ನ ಆಗ್ತಾ ಇದ್ದೀನಿ ಅಂತಂದರೆ, ಇಲ್ಲಿ ಏನು ಅಂತಂದರೆ ಇಷ್ಟು ದಿನ ನಮ್ಮಲ್ಲೆಲ್ಲ ಮರ್ಜಾಗೋಗಿತ್ತು. ಅಂದರೆ ನಾನು ಆತ್ಮನ ಅರಿವು ನನಗಿರಲಿಲ್ಲ, ನಾನು ಯಾವ ರೀತಿ ನಡ್ಕೋಬೇಕನ್ನೋದು ನನಗೆ ಆ ಒಂದು ತಿಳುವಳಿಕೆ ಇರಲಿಲ್ಲ. ಶರೀರ ಅಂತ ಅಂದ್ಕೊಂಡು ನಾವು ಎಷ್ಟೆಲ್ಲ ಮಾಡಬಾರ್ದಲ್ಲ ಅದೆಲ್ಲ ಮಾಡಿದ್ವಿ. ಈಗ ಏನು ಮಾಡ್ತಾಯಿದ್ದೀವಿ, ತಂದೆ ಕೊಟ್ಟಿರೋವಂಥ ಜ್ಞಾನವನ್ನು ನಾವು ಸಂಸ್ಕಾರಗಳನ್ನ ಏನು ತಿಳುವಳಿಕೆಯನ್ನು ಏನು ಮಾಡ್ತಾಯಿದ್ದೀವಿ, ಇಮರ್ಜ್ ಮಾಡಿಕೊಂಡು ಒಂದು ದಿವ್ಯ ಚೇತನ ನಾನು ಹಾಕ್ತಾಯಿದ್ದೀನಿ. ಮತ್ತು ಬುದ್ಧಿಯನ್ನು ಏನು ಮಾಡ್ತಾಯಿದ್ದೀನಿ, ನಾನು ಜ್ಞಾನಯುಕ್ತವಾಗಿ ಮಾಡಿಕೊಂಡು ಸೃಷ್ಟಿಯ ಒಂದು ಅಂದರೆ ಈಗ ತಂದೆ ಏನು ಜ್ಞಾನ ಕೊಟ್ಟಿದ್ದಾರೆ ಅದನ್ನು ನಾನು ಕ್ಲಿಯರಾಗಿ ನನ್ನ ಬುದ್ಧಿಯಲ್ಲಿ ನಾನು ಇಟ್ಕೊಂಡು ಅರ್ಥ ಮಾಡ್ಕೊಳ್ತಾ ಇದ್ದೀನಿ. ತಂದೆ ಏನು ಮಾಡಿದ್ದಾರೆ, ಆದಿ ಮಧ್ಯ ಅಂತ್ಯದ ಒಂದು ಜ್ಞಾನವನ್ನು ತಿಳಿಸ್ಕೊಟ್ಟು ನನ್ನನ್ನು ಸಂಪೂರ್ಣವಾಗಿ ಸಂಪನ್ನ ಆತ್ಮನನ್ನಾಗಿ ಮಾಡ್ಕೊಳ್ಳೋಕ್ಕೆ ನಮಗೆ ಬಾಬಾ ನಮಗೆ ಜ್ಞಾನದ ಮೂಲಕ ತಿಳಿಸಿದ್ದಾರೆ. ಹಳೆಯ ಪ್ರಪಂಚದ ಹಳೆಯ ವ್ಯಕ್ತಿ ಕೃತಿಗಳಿಗೆ ಜ್ಞಾನದ ಮೂಲಕ ಬಿಂದು ಇಟ್ಟು ಹೊಸ ಮಾರ್ಗದಲ್ಲಿ ನಾನು ಈಗ ನಡೀತಾ ಇದ್ದೀನಿ. ಅಂದರೆ ಈಗ ನಾವು ಹಳೆಯದೆಲ್ಲ ನಾವು ಇಷ್ಟು ದಿನ ನಾವೇನು ಮಾಡಿದ್ವಿ ನಮಗೆ ಅರ್ಥ ಆಯಿತು. ಇದನ್ನು ನಾವು ಮುಂದುವರಿಸ್ತಾ ಹೋದರೆ ನಮ್ಮ ವಿಕರ್ಮಗಳು ಭಸ್ಮ ಆಗಲ್ಲ. ಏನು ನಮ್ಮ ವಿಕರ್ಮಗಳು ಯಾವ ರೀತಿ ನಾವು ಭಸ್ಮ ಮಾಡ್ಕೊಳ್ಬೇಕು ಅನ್ನೋದು ನಮಗೆ ಈಗ ಸ್ಪಷ್ಟವಾಗಿ ಅರ್ಥ ಆಗಿದೆ. ಮತ್ತು ಯಾವುದು ಸರಿ, ಯಾವುದು ತಪ್ಪು, ಯಾವ ಮಾರ್ಗದಲ್ಲಿ ನಾನು ನಡಿಬೇಕು ಏನು ಅಂತ ಹೇಳಿ ನಾವು ಈಗ ಚೆನ್ನಾಗಿ ನಾವು ಅರ್ಥ ಮಾಡ್ಕೊಂಡಿದ್ದೀವಿ. ಹಳೆ ಇದಕ್ಕೆಲ್ಲ ಈಗ ಏನು ಮಾಡಿದ್ದೀವಿ, ಬಿಂದು ಅಂದರೆ ಫುಲ್ ಸ್ಟಾಪನ್ನು ನಾವು ಇಟ್ಬಿಟ್ಟಿದ್ದೀವಿ. ವಿಸ್ತಾರವನ್ನು ಸಾರ ರೂಪದಲ್ಲಿ ಮತ್ತು ಸಾರವನ್ನು ವಿಸ್ತಾರಗೊಳಿಸಿ ಚಾಕಚಕ್ಯತೆಯನ್ನು ಹೊಂದಿರುವಂಥ ಚಾಣಕ್ಯ ಆತ್ಮನು ನಾನಾಗಿದ್ದೀನಿ. ನಾಟಕದ ದೃಶ್ಯಗಳು ಅಂದರೆ ಈಗ ಕಣ್ಣ ಮುಂದೆ ಏನೆಲ್ಲ ನಡೀತಾ ಇದೆ ಅದನ್ನು ಸಾಕ್ಷಿ ದೃಷ್ಟನಾಗಿ ಕೂಡ ನಾನು ನೋಡ್ತಾ ಇದ್ದೀನಿ. ಮತ್ತು ಆ ನಾಟಕದಲ್ಲಿ ನನ್ನ ಪಾತ್ರ ಏನಿದೆ ಅದನ್ನು ಕೂಡ ನಾನು ಮಾಡೋಂತಹ ಒಂದು ಜ್ಞಾನಪೂರ್ಣ ಆತ್ಮ ಕೂಡ ನಾನು ಆಗಿದ್ದೇನೆ. ಸಾಕ್ಷಿ, ಸಾಥಿ, ಸಾರಥಿಯ ಮಂತ್ರವನ್ನು ಜೀವನದಲ್ಲಿ ಪಕ್ಕಾ ಮಾಡಿಕೊಂಡಿರುವ ಜ್ಞಾನ ಸ್ವರೂಪ ಆತ್ಮ ಕೂಡ ನಾನು ಆಗಿದ್ದೀನಿ. ಅಂದರೆ ಸಾಕ್ಷಿ ಅಂದರೆ ಕಣ್ಣು ಮುಂದೆ ಏನು ನಡೀತಾ ಇದೆ ಅದು. ಸಾಥಿ ಈಗ ನಮಗೆ ಯಾರು? ಬಾಬಾನೇ. ಏನು ಸಾರಥಿ ಕೂಡ ಯಾರು? ಈಗ ನಮ್ಮ ಬುದ್ಧಿಯನ್ನು, ಈ ಕರ್ಮೇಂದ್ರಿಯಗಳನ್ನ ನಾವು ಕಂಟ್ರೋಲಲ್ಲಿ ಇಟ್ಕೊಂಡು ನಾವು ಅದನ್ನು ನಡೆಸಬೇಕು. ಆತ್ಮ ಸ್ವರಾಜ್ಯ ಅಧಿಕಾರಿ ಅದು. ಏನು ಕರ್ಮೇಂದ್ರಿಯಗಳು ಅದರ ಒಂದು ಸಾರಥಿ, ಅದನ್ನು ಯಾವ ರೀತಿ ನಡೆಸಬೇಕು ಅಂತ ಹೇಳಿ ಈಗ ನಾನು ತಿಳ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಇನ್ನೊಂದೇನು ಅಂತಂದರೆ, ಈ ರೀತಿಯೆಲ್ಲ ನಾನು ತಿಳ್ಕೊಂಡು ಏನಾಗಿದ್ದೀನಿ, ಜ್ಞಾನ ಸ್ವರೂಪ ಆತ್ಮ ಕೂಡ ನಾನು ಆಗಿದ್ದೀನಿ. ಬುದ್ಧಿಯನ್ನು ತಂದೆಯ ಕೈಯಲ್ಲಿ ನೀಡಿ ಜ್ಞಾನದ ಅಭಿಮಾನ, ಬುದ್ಧಿಯ ಅಭಿಮಾನ, ಸೇವೆಯ ಅಭಿಮಾನದಿಂದ ಮುಕ್ತ ನಿಮಿತ್ತ ಆತ್ಮ ನಾನು ಅಂತ. ಅಂದರೆ ಇಷ್ಟು ದಿನ ಏನೇ ಕೆಲಸ ಮಾಡಲಿ, ಈಗಲೂ ಕೂಡ ನೋಡಿ ನಾವು ಬಾಬನ ಮಕ್ಕಳಾಗಿದ್ದ ತಕ್ಷಣ ಸಂಪೂರ್ಣವಾಗಿ ನಮ್ಮ ಒಂದು ಸಂಸ್ಕಾರ ಬದಲಾಗಿಲ್ಲ. ಮಾಯೆ ಅವಾಗವಾಗ ಅವಾಗವಾಗ ನಮ್ಮನ್ನು ಪರೀಕ್ಷೆ ಬಂದು ಪರೀಕ್ಷೆ ಮಾಡ್ತಾನೇ ಇರತ್ತೆ. ಹೆಂಗೆ ನಾವು ಸಡನ್ನಾಗಿ ರಾವಣನ ಸಂಸ್ಕಾರ ಕೀಳಿತೀವಿ, ಬಾಬನ ಎಷ್ಟೊತ್ತು ನಾವು ಇಟ್ಕೊಂಡಿರ್ತೀವಿ. ಕೆಲವೊಂದು ಸಲ ನೋಡಿ, ಈಗ ನಾವೆಲ್ಲೇ ಕೆಲಸ ಮಾಡ್ತಾಯಿದ್ರು ಕೂಡ ಅಯ್ಯೋ 10 ಜನ ನನ್ನ ನೋಡಬೇಕು, ಹೊಗಳಬೇಕು, ನನಗೆ ಸನ್ಮಾನ ಕೊಡಬೇಕು, ನಾನಿಲ್ಲ ಅಂದರೆ ಈ ಕೆಲಸ ಆಗಲ್ಲ, ನಾನೇ ಮಾಡಿದ್ದು, ಇದೆಲ್ಲನೂ ತಪ್ಪು ಅಂತ ಇವಾಗ ನಮಗೆ ಅರ್ಥ ಆಗಿದೆ ಅಲ್ವಾ? ಆತ್ಮಸ್ಥಿತಿಯಲ್ಲಿ ಬಂದಾಗ ಇದನ್ನೆಲ್ಲ ನಾವು ಏನು ಯಾವ ಬೇರೆಯವರಿಂದ ನಮಗೆ ಸನ್ಮಾನ ಸಿಗಬೇಕು, ಏನೋ ಬೇರೆಯವ್ರು ನನ್ನ ಹೊಗಳ್ಬೇಕು, ಇದ್ರ ಬಗ್ಗೆ ನಾವು ತಲೆನ ಕೆಡಿಸ್ಕೊಳ್ಳಲ್ಲ. ನಾನು ಆತ್ಮಿಕ ಸ್ಥಿತಿಯಲ್ಲಿ ಬಾಬಾ ಇದ್ದಾರೆ, ನನ್ನ ಜೊತೆ ನನ್ನ ತಂದೆ ಮಾಡಿ ಮಾಡಿಸೋಂಥವ್ರು, ನಾನು ಇಲ್ಲಿ ಒಂದು ಸಾಧನವಾಗಿ ನನಗೇನು ತಂದೆ ಇದು ಮಾಡ್ತಾಯಿದ್ದಾರೆ ಅದನ್ನು ನಾನು ಮಾಡ್ತಾಯಿದ್ದೀನಿ ಅನ್ನುವಂತಹ ಒಂದು ಇದರಿಂದ ನಾವೇನಾಗಿದ್ದೀವಿ, ಆ ನಾನು ನನ್ನದು ಅನ್ನೋ ಒಂದು ಇದರಿಂದ ನಾವು ಸಂಪೂರ್ಣವಾಗಿ ಮುಕ್ತ ಆಗಿರುವಂತಹ ಆತ್ಮ ಆಗಿದ್ದೀನಿ. ವಿಶ್ವ ನಾಟಕದಲ್ಲಿ ಸರ್ವರ ಪಾತ್ರದಲ್ಲಿನ ವಿಶೇಷತೆಗಳನ್ನು ಗ್ರಹಿಸುವ ಹಂಸ ಬುದ್ಧಿ ಆತ್ಮ ನಾನು. ಹಂಸ ನೋಡಿ, ಬರೇ ಅದು ಕಲ್ಲುಗಳು ಮತ್ತು ಅದರ ಜೊತೆ ಮುತ್ತುಗಳಿಟ್ಟರೆ ಬರೇ ಮುತ್ತನ್ನು ಮಾತ್ರ ಅದು ಆರಿಸುತ್ತೆ, ಕಲ್ಲನ್ನು ಆರಿಸಲ್ಲ. ಅದೇ ರೀತಿ ಇಲ್ಲಿ ನಮ್ಮ ಎದುರುಗಡೆ ಯಾವುದೇ ಆತ್ಮಗಳು ಬಂದರೂ ಕೂಡ ನಾವೇನು ಮಾಡಬೇಕು, ಅವರಲ್ಲಿ ಇರತಕ್ಕಂಥ ಒಂದು ವಿಶೇಷತೆಗಳನ್ನು ನಾವು ನೋಡಬೇಕು. ಅವ್ರು ಹೀಗೆ ಮಾಡಿದ್ರು ಹಾಗೆ ಮಾಡಿದ್ರು ಅದೆಲ್ಲ ನಾವು ಹೇಳೋ ಹಾಗಿಲ್ಲ. ಯಾಕಂದರೆ ಪರಮಾತ್ಮನಿಂದ ಈ ಒಂದು ಭೂಮಿಗೆ ಪಾತ್ರ ಮಾಡೋಕ್ಕೆ ಬಂದಾಗ ಪ್ರತಿಯೊಬ್ಬರೂ ಪ್ಯೂರಾಗೇ ಇದ್ದರು. ರಾವಣನ ಸಂಸ್ಕಾರ ಯಾವಾಗ ನಮ್ಮಲ್ಲಿ ಬಂತು ಆಗ ನಮ್ಮಲ್ಲಿ ವಿಕರ್ಮಗಳಾಗ್ತಾ ಶುರುವಾಯಿತು. ಅಂದರೆ ಪ್ರತಿಯೊಬ್ಬರೂ ಇಲ್ಲಿ ವಿಕರ್ಮ ಅನ್ನೋದು ಮಾಡಿದ್ದೀವಿ, ಈಗ ಬದಲಾವಣೆ ಆಗ್ತಾಯಿದ್ದೀವಿ. ಬಾಬಾ ಇವಾಗ ನೋಡಿ ನಮ್ಮಲ್ಲಿ ಯಾವುದೇ ರೀತಿಯ ಕುಂದುಕೊರತೆಗಳನ್ನು ನೋಡಿ ನೀನು ಹೀಗೆ ಅಂತ ಯಾವತ್ತೂ ಹೇಳಿಲ್ಲ. ಅಂಥ ಮಕ್ಕಳಾಗಿರೋ ನಾವು ಕೂಡ ಪ್ರತಿಯೊಂದು ಆತ್ಮಗಳಲ್ಲಿ ಕೂಡ ನಾವು ವಿಶೇಷತೆಯನ್ನು ನೋಡಬೇಕು. ನಮ್ಮ ಸೋದರ ಆತ್ಮಗಳು ಅನ್ನೋ ಒಂದು ಮನೋಭಾವನೆಯನ್ನು ನಾವು ಬೆಳೆಸ್ಕೋಬೇಕು. ಮತ್ತು ಇಲ್ಲಿ ಇನ್ನೊಂದು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಬಾಬಾ ಜ್ಞಾನ ಪರಾಕಾಷ್ಠೆಯಿಂದ ವಿಚಾರ ಶಕ್ತಿ, ಇಚ್ಛಾಶಕ್ತಿ ಹಾಗೂ ನಿರ್ಣಯ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುವಂತಹ ವಿವೇಕಶಾಲಿ ಆತ್ಮ. ಅಂದರೆ ಈ ಜ್ಞಾನವನ್ನು ನಾವು ಪಡ್ಕೊಳ್ತಾ ಏನು ಮಾಡ್ತಾ ಇದ್ದೀವಿ, ವಿಚಾರದಲ್ಲಿ ಯಾವ ರೀತಿ ಯಾವುದ್ರ ಬಗ್ಗೆ ವಿಚಾರಗಳು ಮಾಡಬೇಕು. ಇವತ್ತು ಬಾಬಾ ಮುರಳಿಯಲ್ಲಿ ಹೇಳಿದ್ದಾರೆ, ಅದರಲ್ಲಿ ಇಂಥ ಒಂದು ಪಾಯಿಂಟ್ಸ್ ಬಂದಿದೆ. ವಿಚಾರ ಸಾಗರ ಮಂಥನ ಮಾಡೋದು, ಮತ್ತು ಸೇವೆಯನ್ನು ಮಾಡ್ತೀವಿ. ಈಗ ಬಾಬನ ಮನೇಲಿ ಅಂತ ಅಂದ್ಕೊಳ್ಳಿ, ಯಾವ ರೀತಿ ಮಾಡಬೇಕು, ಒಬ್ರಿಗೆ ಯಾವ ರೀತಿ ಸಹಯೋಗ ಕೊಡಬೇಕು, ಕೆಲಸ ಮಾಡೋ ಮುಂಚೆ ನಾವು ಏನು ಮಾಡಬೇಕು ಅಂತಂದರೆ ನಿರ್ಣಯವನ್ನು ಕೂಡ ನಾವು ಹೀಗೀಗೆ ಮಾಡಬೇಕು ಅಂತ ಹೇಳಿ ನಾವು ನಿರ್ಣಯ ಮಾಡಿ ಅದನ್ನು ಕೆಲಸದಲ್ಲಿ ನಾವು ಪ್ರಾಕ್ಟಿಕಲ್ಲಾಗಿ ತಂದು ಆ ಕೆಲಸವನ್ನು ಮಾಡಿ ಮುಗಿಸುವಂತಹ ಒಂದು ವಿವೇಕಶಾಲಿ ಆತ್ಮ ಕೂಡ ನಾವಾಗಿದ್ದೀವಿ. ಮತ್ತು ಪವಿತ್ರ ಬುದ್ಧಿಯಿಂದ ಯಥಾರ್ಥ ನಿರ್ಣಯ ತೆಗೆದುಕೊಳ್ಳುವ ಹಾಗೂ ಜ್ಞಾನಶಕ್ತಿಯಿಂದ ನಿರ್ಣಯ ಶಕ್ತಿಯನ್ನು ಹೆಚ್ಚಿಸಿಕೊಂಡಿರುವ ಬುದ್ಧಿಶಾಲಿ ಆತ್ಮ ಕೂಡ ಆಗಿದ್ದೀನಿ. ಪವಿತ್ರ ಅಂತಂದರೆ ಏನು? ಮನಸ, ವಾಚ, ಕರ್ಮಣ, ಸ್ಥೂಲದಲ್ಲಿ ಇರ್ಬೋದು, ಸೂಕ್ಷ್ಮದಲ್ಲಿ ಇರ್ಬೋದು, ನಾವು ಸಂಪೂರ್ಣವಾಗಿ ಪ್ಯೂರಾಗಿ ನಾವು ಇರೋ ಅಂಥವ್ರು. ಆತ್ಮದ ಒಂದು ಸ್ವಧರ್ಮ ಅದೇ ಅಲ್ವಾ? ಅದರ ಪರಮಾತ್ಮನಲ್ಲಿ ಏನೆಲ್ಲ ಶಕ್ತಿ ಗುಣಗಳಿದೆ ಅದು ಆತ್ಮದಲ್ಲಿ ಕೂಡ ಇದೆ. ಅದು ಆತ್ಮಿಕ ಸ್ಥಿತಿಯಲ್ಲಿದ್ದಾಗ ಏನಾಗುತ್ತೆ, ಅದು ಪ್ಯೂರಾಗಿ ಇರತ್ತೆ. ದೇಹ ಬಾನದಲ್ಲಿದ್ದಾಗ ಏನಾಗುತ್ತೆ ಅಂತಂದರೆ ವಿಕಾರಗಳು ತುಂಬಿಕೊಳ್ಳುತ್ತೆ. ಅದರಿಂದ ಬಾಬಾ ಏನು ಹೇಳ್ತಾ ಇದ್ದಾರೆ, ಪವಿತ್ರವಾಗಿರುವಂತಹ ಮಗು ನೀನು, ಆತ್ಮ ನೀನು. ಅದನ್ನು ನಾವು ಬುದ್ಧಿಯಲ್ಲಿ ನಾವು ಯಥಾರ್ಥವಾಗಿ ನಾವು ತಿಳ್ಕೊಂಡು ಏನು ಮಾಡಬೇಕು, ಏನೇ ಕೆಲಸಗಳು ಮಾಡಬೇಕಂದ್ರೂ ನಾವು ಸಂಪೂರ್ಣವಾಗಿ ಆಲೋಚನೆ ಮಾಡಿ ವಿಚಾರ ಮಾಡಿ ನಿರ್ಣಯವನ್ನು ನಾವು ತೆಗೆದುಕೊಳ್ತೀವಿ. ಮತ್ತು ಇಲ್ಲಿ ಇನ್ನೊಂದು ಏನು ತಿಳಿಸ್ತಾ ಇದ್ದಾರೆ ಅಂತಂದರೆ, ಜ್ಞಾನಶಕ್ತಿಯಿಂದ ನಿರ್ಣಯ ಶಕ್ತಿಯನ್ನು ಹೆಚ್ಚಿಸ್ಕೊಳ್ತಾ ಇದ್ದೀವಿ. ಅಂದರೆ ಬಾಬಾ ಇವಾಗ ನಮಗೆ ಜ್ಞಾನವನ್ನು ಕೊಟ್ಟಿದ್ದಾರಲ್ವ, ಈಗ ಏನೇ ಮಾಡಬೇಕಂದ್ರೆ ಯಾವುದು ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ನಾವು ನಿರ್ಣಯವನ್ನು ಮಾಡುವಂತಹದನ್ನು ನಾವು ಇಂಪ್ರೂವ್ ಮಾಡ್ಕೊಳ್ತಾ ಇದ್ದೀವಿ. ಮತ್ತು ಇಲ್ಲಿ ನಮ್ಮ ಬುದ್ಧಿ ಕೂಡ ತುಂಬ ಒಂದು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆ, ಅಂದರೆ ಯಾವುದು ಬೇಕು ಬೇಡ ಅನ್ನುವಂತಹದ್ದನ್ನು ಕೂಡ ಸಂಪೂರ್ಣವಾಗಿ ಇವಾಗ ನಾವು ತಿಳ್ಕೊಳ್ಳೋಂಥ ಆತ್ಮ ಆಗಿದ್ದೀವಿ. ಪ್ರತಿಯೊಂದು ಆತ್ಮದ ಪ್ರತಿ ಸ್ನೇಹಿ ಹಾಗೂ ದಯಾಹೃದಯಿಯಾಗಿ ಪ್ರತಿಯೊಂದು ಪರಿಸ್ಥಿತಿಗಳಲ್ಲಿ ಹೊಂದಿಕೊಂಡು ಹೋಗುವ ಸೂಕ್ಷ್ಮ ಬುದ್ಧಿಯುಳ್ಳ ಆತ್ಮ ಅಂತ ಅಂದರೆ ಎಲ್ಲರ ಪ್ರತಿ ನಮಗೆ ದಯೆ ಇರಬೇಕು. ಬಾಬಾ ಹೇಳ್ತಾರಲ್ಲ, ದುಃಖ ಯಾರಿಗೂ ಕೊಡಬೇಡಿ ಮಕ್ಕಳ, ದಯೆಯನ್ನು ತೋರಿಸಿ. ಏನು ನಾವು ಈ ಥರ ಈ ರೀತಿ ನಮ್ಮ ಒಂದು ಜೀವನದಲ್ಲಿ ಪರಿವರ್ತನೆಯಾಗಿ ನಾವು ಎಷ್ಟೆಲ್ಲ ನಾವು ಸುಖ ಭಗವಂತನಿಂದ ನಾವು ಪಡ್ಕೊಂಡು ನಮ್ಮ ಜೀವನದಲ್ಲಿ ಎಷ್ಟೆಲ್ಲ ನೆಮ್ಮದಿಯಾಗಿದ್ದೀವಲ್ವ, ಖುಷಿಯಾಗಿದ್ದೀವಲ್ವ, ಶಾಂತಿಯಿಂದ ಇದ್ದೀವಲ್ವ. ಅದೇ ರೀತಿ ಅನ್ಯ ಆತ್ಮಗಳು ಇರಬೇಕಲ್ವ. ಎಷ್ಟು ಜನ ಹೊರಗಡೆ ಬಾಬಾ ಹೇಳ್ತಾರಲ್ಲ, ಎಷ್ಟು ಆತ್ಮಗಳ ಕೂಗು ಕೇಳ್ತಾ ಇಲ್ವಾ ನಿಮಗೆ ಅಂತ ಕೇಳ್ತಾರೆ ಬಾಬಾ. ಏನು ನಾವು ಏನು ಮಾಡ್ಬೇಕು ಅದಕ್ಕೆ? ಎಲ್ಲರೂ ಇರೋ ಕಡೆ ನಾವು ಹೋಗೋಕ್ಕೆ ಸಾಧ್ಯ ಇಲ್ಲ. ಏನು ಒಂದು ಕಡೆ ಕೂತ್ಕೊಂಡು ಪರಮಾತ್ಮನಲ್ಲಿ ಮನಸ್ಸಿಟ್ಟು, ಏನು ಬಾಬಾ ನನ್ನ ನೀನು ಒಂದು ಕಾರ್ಯಕ್ಕೆ ಉಪಯೋಗ ಮಾಡ್ಕೋ, ನನಗೆ ನೀನೇ ಮಾರ್ಗದರ್ಶಕ ಏನು ಅಂತ ಹೇಳಿ ಏನು ಮಾಡಬೇಕು ಅಂತಂದರೆ ಪರಮಾತ್ಮನಲ್ಲಿ ನಾವು ಸಂಪೂರ್ಣವಾಗಿ ಸಮರ್ಪಿತ ಆಗಬೇಕು. ಏನು ಇಲ್ಲಿ ಪ್ರತಿಯೊಬ್ಬರ ಯಾವಾಗ ನಾವು ಪರಮಾತ್ಮನಿಗೆ ಹತ್ರ ಆಗ್ತಾ ಹೋಗ್ತೀವಿ ನೋಡಿ, ನಮ್ಮ ಸಂಸ್ಕಾರ ಇರ್ಬೋದು, ಮಾತಿರ್ಬೋದು, ಕರ್ಮ ಇರ್ಬೋದು, ಎಲ್ಲನೂ ಒಂದು ಒಳ್ಳೆಯ ಕರ್ಮಗಳ ರೀತಿಯಲ್ಲಿ ಕಾರ್ಯಗಳು ನಡೀತಾ ಹೋಗುತ್ತೆ ಮತ್ತು ಸಫಲತೆಯನ್ನು ಕೂಡ ನಮಗೆ ತಂದುಕೊಡುತ್ತೆ. ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ಎಲ್ಲರ ಪ್ರತಿ ಮಕ್ಕಳ ದಯಾಹೃದಯ, ದಯ ಅನ್ನೋದು ನೀವು ತೋರಿಸುವಂತಹ ದಯಾಹೃದಯಿ ಆತ್ಮಗಳು ಆಗಬೇಕು ಅಂತ ಹೇಳಿ ಬಾಬಾ ನಮಗೆ ತಿಳಿಸ್ತಾ ಇದ್ದಾರೆ. ಮತ್ತು ಇನ್ನೊಂದೇನು ಅಂತಂದರೆ, ಜ್ಞಾನವನ್ನು ಬುದ್ಧಿಯಲ್ಲಿ ಅಳವಡಿಸಿಕೊಂಡು ತಾನಾಗಿ ಕರ್ಮೇಂದ್ರಿಯಗಳ ಮೂಲಕ ಕಾರ್ಯ ಮಾಡುವ ಶಕ್ತಿಶಾಲಿ ಆತ್ಮ ಅಂತ ಅಂದರೆ ಬಾಬಾ ಏನು ಜ್ಞಾನ ಕೊಟ್ಟಿದ್ದಾರೆ ಅದನ್ನು ಬುದ್ಧಿಯಲ್ಲಿ ಅಳವಡಿಸ್ಕೊಂಡು ಕರ್ಮೇಂದ್ರಿಯಗಳನ್ನ ಯಾವ ರೀತಿ ಹೇಗೆ ಉಪಯೋಗ ಮಾಡಬೇಕು ಅಂತ ತಿಳ್ಕೊಂಡು ನಾನು ಕಾರ್ಯ ಮಾಡುವಂತಹ ಒಂದು ಶಕ್ತಿಶಾಲಿ ಆತ್ಮ ಆಗಿದ್ದೀನಿ. ಮತ್ತು ಸದಾ ಶುದ್ಧ ಸಂಕಲ್ಪಗಳು, ಏನು ಮನಸ್ಸಿಗೆ ಊಟ ಏನು, ನಾವು ಏನು ಸಂಕಲ್ಪ ಮಾಡ್ತೀವಿ ಅದೇ ಊಟ. ಅದು ಕೆಟ್ಟದಿರ್ಬೋದು ಒಳ್ಳೇದಿರ್ಬೋದು. ನನಗೆ ನಾನೇ ಮಿತ್ರ, ನನಗೆ ನಾನೇ ಶತ್ರು ಅಂತಾರಲ್ವ. ಇಲ್ಲಿ ಕೆಟ್ಟದ್ದು ನಾವು ವಿಚಾರ ಮಾಡಿದಾಗ ಮನಸ್ಸು ಅದರಲ್ಲಿರತಕ್ಕಂಥ ಒಂದು ಶಕ್ತಿನ ಸಂಪೂರ್ಣವಾಗಿ ಕಳ್ಕೊಳ್ಳುತ್ತೆ.
ಆ ಮನಸ್ಸಿಗೆ ನೀವು ಶುದ್ಧವಾದ ಒಂದು ಸಂಕಲ್ಪಗಳು ಅಂತಂದರೆ ಸದಾ ನೋಡಿ ಪರಮಾತ್ಮ ಬೇಕು, ಪರಮಾತ್ಮನ ಪ್ರೀತಿಯ ಒಂದು ಅನುಭವ ಆಗಬೇಕು, ಬಾಬಾ ನಮ್ಮ ಜೊತೆ ಇದ್ದಾರೆ ಅನ್ನೋದು ನಾವು ತಿಳ್ಕೊಳ್ಬೇಕು, ಏನು ಅದರ ಒಂದು ಅನುಭವ ನಮ್ಗೆ ಆಗ್ತಾ ಇರಬೇಕು ಅಂತಂದರೆ ನಾವು ಪರಮಾತ್ಮನ ಮಕ್ಕಳಾಗಿ ಸತ್ಯತನದಲ್ಲಿ ಸ್ವಚ್ಛತೆಯಲ್ಲಿ ಸ್ವಚ್ಛವಾಗಿರಬೇಕು, ಸತ್ಯತನದಲ್ಲಿರಬೇಕು, ಪ್ರಾಮಾಣಿಕವಾಗಿರಬೇಕು, ದಯೆಯನ್ನು ತೋರಿಸುವಂಥವ್ರಾಗಬೇಕು, ಅನ್ಯರ ಪ್ರತಿ ಕರುಣೆ ಅನ್ನೋದು ನಮಗೆ ಇರಬೇಕು, ಮತ್ತು ಇಲ್ಲಿ ನಿಸ್ವಾರ್ಥತೆ ಅನ್ನೋದು ಕೂಡ ಇರಬೇಕು, ಮತ್ತು ನಮ್ಮಲ್ಲಿ ಅಹಂಕಾರ ಸಂಪೂರ್ಣವಾಗಿ ನಶಿಸಿ ಹೋಗಬೇಕು, ಮತ್ತು ಬೇರೆಯವ್ರಿಗೆ ಒಬ್ರಿಗೆ ಮಾಡಿ ಇನ್ನೊಬ್ರಿಗೆ ನಾವು ಯಾಕೆ ಮಾಡಬೇಕು ಅನ್ನೋ ಅಂತಹ ಒಂದು ಇದು ಬರಬಾರ್ದು, ನಾನೇ ಮಾಡಿದ್ದೀನಿ ಅಂತ ಅಹಂಕಾರ ಕೂಡ ಬರಬಾರ್ದು, ಯಾವುದೇ ರೀತಿಯಾದ ಒಂದು ವಿಕಾರದ ಬುದ್ಧಿಗಳು ಕೂಡ ನಮ್ಮಲ್ಲಿ ಇಟ್ಕೋಬಾರ್ದು. ಅಷ್ಟು ಶುದ್ಧವಾಗಿ ನಾವು ಇರಬೇಕು ಅಂತಂದರೆ ನಾವು ಆತ್ಮಿಕ ಸ್ಥಿತಿಯಲ್ಲಿದ್ದರೆ ಮಾತ್ರ ಸಾಧ್ಯ. ಅದಕ್ಕೆ ಬಾಬಾ ಏನು ಹೇಳ್ತಾ ಇದ್ದಾರೆ, ಸದಾ ನೀವು ಶುದ್ಧ ಸಂಕಲ್ಪವನ್ನು ಭೋಜನ ಊಟವಾಗಿ ಏನು ಮನಸ್ಸಿಗೆ ನೀವು ಹಾಕಬೇಕು ಅಂತ ಹೇಳಿದ್ದಾರೆ. ಮತ್ತು ನಾನು ಮನಸ್ಸಿನ ಮೂಲಕ ಸಂಸ್ಕಾರಗಳೊಂದಿಗೆ ಸಾಮರಸ್ಯ ಹೊಂದಿರುವ ಡಬಲ್ ಅಹಿಂಸಕ ಆತ್ಮ. ಈಗ ನಾವು ಮನಸ್ಸಿನಿಂದನೇ ಅಲ್ವಾ, ಮನಸ್ಸು ಬುದ್ಧಿಗೆ ಟಚ್ ಆಗುತ್ತೆ, ಬುದ್ಧಿ ಕರ್ಮದಲ್ಲಿ ಬರುತ್ತೆ, ಸಂಸ್ಕಾರವಾಗಿ ಉಳ್ಕೊಳ್ಳುತ್ತೆ. ಈಗ ಎಲ್ಲವನ್ನು ನಾವು ಪರಿವರ್ತನೆಯನ್ನು ಮಾಡ್ಕೊಳ್ತಾ ಇದ್ದೀವಿ. ಮತ್ತು ಇಲ್ಲಿ ಇನ್ನೊಂದೇನು ಅಂತಂದರೆ, ಈಗ ನಾವು ಅಹಿಂಸಕರಾಗಿ ಏನು ಗುಪ್ತವಾಗಿ ಸೇವೆ ಮಾಡುವಂತಹ ಆತ್ಮ ಕೂಡ ನಾನು ಆಗಿದ್ದೀನಿ. ಸತ್ಯ ಅಸತ್ಯ ಜ್ಞಾನೇಂದ್ರಿಯ ಜಿತ್ ಆತ್ಮ ನಾನು. ಅಂದರೆ ಈಗ ಬಾಬಾ ನಮ್ಮ ಮಕ್ಕಳಾದ್ಮೇಲೆ ನಾವು ಸಂಪೂರ್ಣವಾಗಿ ಈ ಒಂದು ಸುಳ್ಳಿನ ಒಂದು ಪ್ರಪಂಚದಿಂದ ನಾವು ಹೀಗೆ ಹೊರಗೆ ಬರ್ತಾ ಇದ್ದೀವಿ. ಸತ್ಯ ಜ್ಞಾನವನ್ನು ಪಡ್ಕೊಂಡಿದ್ದೀವಿ, ಸತ್ಯದ ಒಂದು ದಾರಿಯಲ್ಲಿ ನಡೆಯುವಂತಹ ಆತ್ಮಗಳು ಆಗಿದ್ದೇವೆ. ವ್ಯರ್ಥವನ್ನು ಸಮರ್ಥವನ್ನಾಗಿ ಮಾಡಿಕೊಂಡು ಸ್ವೀಕರಿಸುವ ಪ್ರೀತ್ ಬುದ್ಧಿ ಆತ್ಮ ನಾನು ಅಂತ ಅಂದರೆ, ಅಯ್ಯೋ ಇದು ಹಿಂಗೆ ಮಾಡಿದ್ರೆ ಈಗಾಗತ್ತಾ, ಅಯ್ಯೋ ಆಗತ್ತೋ ಇಲ್ವೋ, ಈ ಥರ ಎಲ್ಲ ವ್ಯರ್ಥದ ಸಂಕಲ್ಪಗಳು ಬೇಡ. ಬಾಬಾ ನಮ್ಮ ಜೊತೆ ಇದ್ದಾರೆ ಅಂತ ಅಂದಮೇಲೆ ಅವ್ರನ್ನ ನಾವು ಜೊತೆ ಇಟ್ಕೊಂಡಿದ್ದೀವಿ ಅಂದರೆ ಎಲ್ಲನೂ ಸರಿಯಾದ ರೀತಿಯಲ್ಲೇ ನಡ್ಕೊಂಡು ಹೋಗುತ್ತೆ. ಮತ್ತು ಒಂದು ಸಮರ್ಥತೆ ಅನ್ನೋದು ನಮ್ಮ ಜೊತೆ ಬಾಬಾ ಇದ್ದಾಗ ನಮಗೆ ಇದನ್ನೋದು ಬಂದೇ ಬರುತ್ತೆ. ಮತ್ತು ಇಲ್ಲಿ ತಂದೆ ಇನ್ನೊಂದು ಹೇಳ್ತಾ ಇದ್ದಾರೆ ಅಂತಂದರೆ, ನಾನು ತಂದೆಯ ಜೊತೆ ಶಕ್ತಿಶಾಲಿ ಸಂಪರ್ಕವನ್ನು ಇಟ್ಟುಕೊಂಡಿರುವ ಜ್ಞಾನೇಂದ್ರಿಯ ಜಿತ್ ಆತ್ಮ ಅಂತ ಅಂದರೆ ತಂದೆಯ ಜೊತೆ ಶಕ್ತಿಶಾಲಿ. ಈಗ ಬಾಬಾ ಸರ್ವಶಕ್ತಿವಂತ ಅಂದರೆ ನಾವು ಮಾಸ್ಟರ್ ಸರ್ವಶಕ್ತಿವಂತ ಆತ್ಮ ಆಗಿ ಪರಮಾತ್ಮನ ಜೊತೆ ಒಂದು ನಮ್ಮ ಒಂದು ಸಂಪರ್ಕವನ್ನು ನಾವು ಇಟ್ಕೊಂಡಿದ್ದೀವಿ. ಏನು ಇವತ್ತು ಇದು ಈ ರೀತಿ ಎಲ್ಲ ನಾವಿದ್ದಾಗ ಏನಾಗ್ತೀವಿ ಅಂತಂದರೆ ಇದಕ್ಕೆ ಹೇಳ್ತಾರೆ ಏನು ಅಂತ, ಜ್ಞಾನೇಂದ್ರಿಯ ಜಿತ್ ಆತ್ಮ ಅಂತ ಹೇಳಿ ಹೇಳ್ತಾರೆ. ಈಗ ಇದು ಇವತ್ತಿನ ಜ್ಞಾನೇಂದ್ರಿಯ ಜಿತಾತ್ಮದ ಒಂದು ವಿಷಯದ ಸಂಕ್ಷಿಪ್ತ ವಿವರ ಇದು. ಈಗ ಇಷ್ಟೆಲ್ಲ ತಿಳಿಸ್ಕೊಟ್ಟಿರೋ ಬಾಬಾಗೆ ಒಂದು ನಿಮಿಷ ನಾವು ಧನ್ಯವಾದವನ್ನು ನಾವು ಅರ್ಪಿಸೋಣ. ನಾನಾತ್ಮ ಈ ಭ್ರುಕುಟಿಯ ಮಧ್ಯದಲ್ಲಿ ಕುಳಿತುಕೊಂಡು ಈ ಶರೀರದ ಇಂದ್ರಿಯಗಳನ್ನ, ಏನು ಕರ್ಮೇಂದ್ರಿಯಗಳನ್ನ ಮತ್ತು ಸೂಕ್ಷ್ಮ ರೂಪದಲ್ಲಿ ಇರತಕ್ಕಂಥ ಮನಬುದ್ಧಿ ಸಂಸ್ಕಾರಗಳನ್ನ ನಡೆಸುವಂತಹ ಒಂದು ಸ್ವರಾಜ್ಯ ಅಧಿಕಾರಿ ಆತ್ಮ ನಾನಾಗಿದ್ದೇನೆ. ಸರ್ವಶಕ್ತಿವಂತ ಶಿವ ಪರಮಾತ್ಮನ ಸಂತಾನನಾಗಿದ್ದೇನೆ. ಪರಮಾತ್ಮ ಶಿವಬಾಬಾ ಬಂದು ನಮಗೆ ಯಾವ ರೀತಿ ನಾವು ಪರಿವರ್ತನೆ ಆಗಬೇಕು, ಸ್ಥೂಲದಲ್ಲಿರ್ಬೋದು, ಸೂಕ್ಷ್ಮದಲ್ಲಿರ್ಬೋದು, ಯಾವ ರೀತಿ ನಾವು ಬದಲಾವಣೆಗಳಾಗಬೇಕು ಅಂತ ಹೇಳಿ ನಮಗೆ ಜ್ಞಾನದ ಮೂಲಕ ತಿಳಿಸ್ಕೊಟ್ಟು ನಮ್ಮ ಒಂದು ಸಂಸ್ಕಾರಗಳನ್ನು ಸಂಪೂರ್ಣವಾಗಿ ಪರಿವರ್ತನೆ ಮಾಡ್ಕೊಳ್ಳೋಕ್ಕೆ ಅವಕಾಶವನ್ನು ಕೊಟ್ಟು ಇಂಥ ಒಂದು ಶ್ರೇಷ್ಠವಾದ ಜನ್ಮವನ್ನು ಕೊಟ್ಟು ಅವ್ರ ಜೊತೆ ನಮಗೆ ಪಾತ್ರವನ್ನು ಮಾಡಲಿಕ್ಕೆ ನಮಗೆ ಅವಕಾಶ ಕೊಟ್ಟಿರತಕ್ಕಂಥ ಮತ್ತು ತಂದೆಯ ಮಗುವಾಗಿ ನನಗೆ ಜನ್ಮವನ್ನು ಕೊಟ್ಟಿದ್ದಾರಲ್ಲ ಅಂಥ ತಂದೆಗೆ ಹೃತ್ಪೂರ್ವಕವಾದ ಒಂದು ಧನ್ಯವಾದವನ್ನು ಅರ್ಪಿಸಿ ಡ್ರಾಮಾಗೂ ಕೂಡ ನಾನು ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀನಿ. ಅಚ್ಚ, ಓಂ ಶಾಂತಿ. Thank you Baba.